ಅಂಜನಾಪುರ ಗ್ರಾಮದಲ್ಲಿ ಕಿಡಿಗೇಡಿಗಳು ಅಡಕೆ ಮರಗಳನ್ನು ಕಡಿದ ಘಟನೆ ನಡೆದಿದೆ. ಬುಧವಾರ ಮಧ್ಯಾಹ್ನ ಒಂದು ಗಂಟೆಗೆ ಈ ಒಂದು ಘಟನೆ ಬೆಳಕಿಗೆ ಬಂದಿದೆ. ಇನ್ನು ಗ್ರಾಮದ ಕಾಲಾವರ ಓಂಕಾರಪ್ಪ ಎಂಬುವರ ತೋಟದಲ್ಲಿದ್ದ ಸುಮಾರು ಇನ್ನೂರಕ್ಕೂ ಹೆಚ್ಚು ಅಡಿಕೆ ಮರಗಳನ್ನು ಕಡಿದು ಹಾಕಿದ್ದಾರೆ. ಇದರಿಂದಾಗಿ ರೈತ ಕಾಲಾವರ ಓಂಕಾರಪ್ಪ ಎಂಬುವರಿಗೆ ಲಕ್ಷಾಂತರ ರೂಪಾಯಿ ನಷ್ಟ ಉಂಟಾಗಿದೆ. ಇನ್ನು ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕಿನ ಅಂಜನಾಪುರ ಗ್ರಾಮದಲ್ಲಿ ಘಟನೆ ನಡೆದಿದೆ. ಇನ್ನು ತಡರಾತ್ರಿ ತೋಟಕ್ಕೆ ನುಗ್ಗಿದ ಯಾರೋ ದುಷ್ಕರ್ಮಿಗಳು ಅಡಿಕೆ ಮರಗಳನ್ನು ಕಡಿದು ಹಾಕಿದ್ದಾರೆ. ಎಂದಿನಂತೆ ಇಂದು ಕಾಲಾವರ ಓಂಕಾರಪ್ಪ ಅವರು ತೋಟಕ್ಕೆ ಹೋದಾಗ ಘಟನೆ ಬೆಳಕಿಗೆ ಬಂದಿದ್ದು, ಅಡಿಕೆ ಮರಗಳನ್ನು ಕಡಿದಿದ್ದನ್ನು ಕಂಡು ರೈತ ಕಣ್ಣೀರಿಡುವಂತಾಗಿದೆ. ಇನ್ನು ಕಾಲಾವರ ಓಂಕಾರಪ್ಪ ಅವರು ಸಾಕಿ ಸಲುಹಿದ್ದ ಅಡಿಕೆ ಮರಗಳನ್ನು ದುಷ್ಕರ್ಮಿಗಳು ಕಡಿದು ಹಾಕಿದ್ದಾರೆ. ಇದರಿಂದಾಗಿ ರೈತ ಕಾಲಾವರ ಓಂಕಾರಪ್ಪ ಅವರು ಹಿಡಿ ಶಾಪ ಹಾಕುವಂತಾಗಿದೆ. ಇನ್ನು ಘಟನೆ ಸಂಬಂಧ ಈಗಾಗಲೇ ರೈತ ಕಾಲಾವರ ಓಂಕಾರಪ್ಪ ಅವರು ಹೊಳಲ್ಕೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದು, ಘಟನಾ ಸ್ಥಳಕ್ಕೆ ಬಂದ ಪೊಲೀಸರು ಪರಿಶೀಲನೆ ನಡೆಸುತ್ತಿದ್ದು, ಈ ಸಂಬಂಧ ಪ್ರಕರಣ ದಾಖಲಿಸಿಕೊಂಡು ದುಷ್ಕರ್ಮಿಗಳ ಪತ್ತೆಗಾಗಿ ಬಲೆ ಬೀಸಿದ್ದಾರೆ.
ಇವು ಪಾನ ಚಿಗುರ್ತಾವ ಇವು.
ಇಲ್ಲಿ ಕರೆದ್ರೆ ಇಲ್ಲಿ ಕರೆದ್ರೆ ಬರಲ್ಲ.
ಕಂಟೆಸ್ಟ್ ಕೊಡಕ್ಕಂಡ್ರಿ ಎಲ್ಲ ಮಾಡಿದಾರೆ.
ಅಡಿಕೆ ಗಿಡ ಕಡ್ಬೇಕಂತ ಬಂದು ಬಂದಿಲ್ಲ ನಿಮ್ಮ ಅಯ್ಯರು. ಹ್ಞೂ, ವಿಡಿಯೋ ಮಾಡ್ತಾ.
ಈ ಕಡೆ ಹಿಂಗ ಕಡಿದ್ರೆ ಗಿಡಗಳು.